ಅದ್ದೂರಿಯಾಗಿ ಯಶಸ್ವಿಕಂಡ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸೀಸನ್ 3. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಜಿಬಿ ಬಡಾವಣೆಯ ಆಟದ ಮೈದಾನದಲ್ಲಿ ಚಿಕ್ಕಸಂದ್ರ ಯೂತ್ ಕ್ರಿಕೆಟರ್ಸ್ ಮತ್ತು ಚಿಕ್ಕಸಂದ್ರ ಗ್ರಾಮಸ್ಥರು ಹಾಗೂ ಯುವಕರ ವತಿಯಿಂದ ಆಯೋಜಿಸಲಾಗಿದ್ದ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸೀಸನ್ 3 ಅದ್ದೂರಿಯಾಗಿ ಯಶಸ್ವಿ ಕಂಡಿತು. ಕಳೆದ ಎರಡು ಸೀಸನ್ಗಳಿಗಿಂತಲೂ ಸಹ ಈ ಮೂರನೇ ಆವೃತ್ತಿಯ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಬಹಳ ಅದ್ದೂರಿಯಾಗಿ ನೆರವೇರಿತು. ಈ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹತ್ತಾರು ತಂಡಗಳು ಭಾಗವಹಿಸಿದ್ದು, ಅಂತಿಮವಾಗಿ ಪವರ್ ಸ್ಟಾರ್ ತಂಡ ಗೆಲುವನ್ನು ತನ್ನದಾಗಿಸಿಕೊಂಡಿತು ಮತ್ತು ಫಸ್ಟ್ ರನ್ನರ್ ಅಪ್ ಸ್ಥಾನವನ್ನ ಡಿ ಕ್ಯೂಬ್ ತಂಡ ಪಡೆದುಕೊಂಡರೆ, ಸೆಕೆಂಡ್ ರನ್ನರ್ ಅಪ್ ಸ್ಥಾನವನ್ನ ಜನನಿ ಕ್ರಿಕೆಟರ್ಸ್ ತಂಡ ಪಡೆದುಕೊಂಡಿತು. ಈ ಪಂದ್ಯಾವಳಿ ವೀಕ್ಷಣೆಗೆ ಬಿಗ್ ಬಾಸ್ನ ಖ್ಯಾತ ಮಾಜಿ ಸ್ಪರ್ಧಿಗಳಾದ ವರ್ತೂರ್ ಸಂತೋಷ್ ಮತ್ತು ತನಿಷಾ ಕುಪ್ಪಂಡರವರು ಸೇರಿದಂತೆ ಚಲನಚಿತ್ರ ನಟರಾದ ವರಟಾ ಪ್ರಶಾಂತ್ ಹಾಗೂ ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಕೆ ನಾಗಭೂಷಣ್, ಮುಖಂಡರಾದ ಕೆಸಿ ವೆಂಕಟೇಶ್ ಹಾಗೂ ಯುವ ಮುಖಂಡರು ಮತ್ತು ಆಕರ್ಷಕ ಬೆಳ್ಳಿ ರೋಲಿಂಗ್ ಟ್ರೋಫಿ ಪ್ರೋತ್ಸಾಹಕರಾದ ಭರತ್ ಗುಂಡಪ್ಪನವರು ಹಾಗೂ ಮುಖಂಡರಾದ ಹರ್ಷರವರು ಸೇರಿದಂತೆ ಹಲವಾರು ಗಣ್ಯರುಗಳು ಆಗಮಿಸಿ ಈ ಪಂದ್ಯವನ್ನು ವೀಕ್ಷಿಸಿದರು. ಮೊದಲ ಸ್ಥಾನ ಪಡೆದ ಪವರ್ ಸ್ಟಾರ್ ತಂಡಕ್ಕೆ 1 ಲಕ್ಷ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ಮತ್ತು ಯುವ ನಾಯಕ ಭರತ್ ಗುಂಡಪ್ಪನವರು ನೀಡಿದ ಅತ್ಯಾಕರ್ಷಕ ರೋಲಿಂಗ್ ಬೆಳ್ಳಿ ಟ್ರೋಫಿಯನ್ನ ನೀಡಲಾಯಿತು. ಫಸ್ಟ್ ರನ್ನರ್ ಅಪ್ ಸ್ಥಾನವನ್ನು ಪಡೆದುಕೊಂಡ ಡಿ ಕ್ಯೂಬ್ ತಂಡಕ್ಕೆ 50,000 ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನ ನೀಡಲಾಯಿತು. ಅದೇ ರೀತಿ ಸೆಕೆಂಡ್ ರನ್ನರ್ ಅಪ್ ಸ್ಥಾನವನ್ನು ಪಡೆದ ಜನನಿ ಕ್ರಿಕೆಟರ್ಸ್ ತಂಡಕ್ಕೆ 30,000 ನಗದು ಬಹುಮಾನವನ್ನು ಹಾಗೂ ಆಕರ್ಷಕ ಟ್ರೋಫಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಆಯೋಜಕರುಗಳಾದ ಗಿರೀಶ್, ಸುರೇಶ್, ಜಯಂತ್, ಪ್ರಕಾಶ್ ಸೇರಿದಂತೆ ಚಿಕ್ಕಸಂದ್ರದ ಹಲವಾರು ಯುವಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದು, ಯಶಸ್ವಿಯಾಗಿ ಈ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸೀಸನ್ 3 ಆವೃತ್ತಿಯನ್ನು ನೆರವೇರಿಸಿದರು.
ಅರ್ಪಿಸ್ತಾ ಇದ್ದೀವಿ.
ನೋಡಿ, ಎಂಜಾಯ್ ಮಾಡಿ. ಯಾರ್ಯಾರು ಆಟ ಆಡಬೇಕು ಅಂತ ಅನ್ಕೊಂಡಿರ್ತೀರೋ ಅವರು ಕೂಡ ನೆಕ್ಸ್ಟ್ ಟೈಮ್ ಜಾಯ್ನ್ ಆಗಿ.
ನೀವು ಮಲ್ಕೊಂಡಿದ್ದವಾಗ ನಾನು ಕೆಲಸ ಮಾಡಿದ್ ನಾನು ಬಂದಿರೋದು. ಇವತ್ತು ಈ ಸ್ಟೇಜ್ ಬರ್ಬೇಕಂದ್ರೆ ನಾನು ಪಟ್ಟಿರೋ ಕಷ್ಟ ನನಗೆ ಗೊತ್ತು. ಇವತ್ತು ನಾನು ಕಾರ್ಯಕ್ರಮಗಳಿಗೆ, ಎಷ್ಟೋ ಕಾರ್ಯಕ್ರಮಗಳಿಗೆ ಹೋಗ್ತೀನಿ, ಇಡೀ ಕರ್ನಾಟಕ ಓಡಾಡ್ತೀನಿ, ಆಂಧ್ರ ತಮಿಳುನಾಡು ಓಡಾಡ್ತೀನಿ. ಎಲ್ಲಿನೂ ಸಿಂಗಲ್ ರುಪಿ ನಾನು ಇವತ್ತವರೆಗೂ ತಗೊಂಡು ನಾನು ಕಾರ್ಯಕ್ರಮ ಮಾಡಿಲ್ಲ.
ಯೋಚನೆ ಮಾಡೋಣ, ನಗು ಇರಲಿ ಮುಖದಲ್ಲಿ ಅಂತ ಹೇಳ್ತಾ.
Thank you Jagadish ಅವರೇ. ಟೂರ್ನಮೆಂಟ್ ಚೆನ್ನಾಗಿದೆ, ಹೌದು. ಸಪ್ತಗಿರಿ ವಾರಿಯರ್ಸ್, ಜೋರಾದ ಒಂದು ಚಪ್ಪಾಳೆ ಬರಲಿ. Yes, best, but still is getting Niranjan sir, Harsha sir, cricket ಹಬ್ಬದ ಮೊದಲ.
ಬೆಳ್ಳಿ ಕಪ್ಪು ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ಮ ಮುಂದಿನ ಕಾರ್ಪೊರೇಟರ್ ಭರತ್ ಗುಂಡಪ್ಪಣ್ಣಂಗೆ.